ನಮಸ್ಕಾರ ರೀ ಎಲ್ಲರಿಗೂ, Vanita Aduge YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಜ್ಜಿ ರೊಟ್ಟಿ ಮಾಡೋದನ್ನು ತೋರಿಸ್ತಿದ್ದೀನಿ. ಇದು ಸಂಕ್ರಾಂತಿಗೆ ಸ್ಪೆಷಲಾಗಿ ನಾವು ಮಾಡ್ತಿದ್ದೀವಿ ರೀ ಇದನ್ನು. ಸಜ್ಜಿ ರೊಟ್ಟಿ ಲಟ್ಟಿಸಿ ಮಾಡಿದ್ದೈತ್ರಿ ಇದು. ಈ ಥರ ಒಂದು ಸತಿ ಮಾಡಿರಿ, ಸೇಮ್ ಹಪ್ಪಳ ತಿಂದಂಗೆ ಆಗ್ತದೆ, ಭಾಳ ಕ್ರಿಸ್ಪಿಯಾಗಿ ಬರ್ತವೆ ಇವು. ಮೊದಲಿಗೆ ನಾನಿಲ್ಲೇ ಸಜ್ಜಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೇನು ಮಾಡ್ತೀನಿ, ಸ್ವಲ್ಪ ಅರಿಶಿನ, ಒಂದು ಒಂದು ಅರ್ಧ ಚಮಚ ಅರಿಶಿನ, ಹಾಗೆ ಒಂದು ಸ್ವಲ್ಪ ಉಪ್ಪು ಸೇರಿಸಿ ಹಿಟ್ಟಿಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಡ್ತೀನಿ.
ಇವಾಗ ಬಿಸಿನೀರು ಹಾಕ್ಕೊಳ್ಳಿಕ್ಕೆ ನಡ್ಬರ್ಕ್ ನಾನು ಸ್ವಲ್ಪ ಹೋಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ.
ಈಗ ಒಂದು ಪಾತ್ರೆ ತಗೊಂಡು ನೀರು ಹಾಕ್ಕೊಂಡು ಜಿಗಟಿಗೆ ನೀರು ಕಾಸ್ಕೊಳೋಣ. ನೋಡಿರಿ, ಈಗ ನೀರು ಕುದಿಯತೈತಿ. ಗ್ಯಾಸ್ ಆಫ್ ಮಾಡಿಕೊಂಡು ಆ ಹಿಟ್ಟಿಗೆ, ಒಣ ಹಿಟ್ಟಿಗೆ ಹಾಕಿಬಿಡೋಣ ರೀ ಅದನ್ನು. ಬಿಸಿ ನೀರನ್ನು ಒಣ ಹಿಟ್ಟಿಗೆ ಹಾಕಿಬಿಡೋಣ. ಈಗ ಅದನ್ನು ಚೆನ್ನಾಗಿ ಕಲಿಸ್ಕೊಳೋಣ. ಈ ಥರ ಕಲಿಸ್ಕೋಬೇಕು ನೋಡಿರಿ. ಈಗ ಇದನ್ನೇನು ಮಾಡೋಣ ರೀ, ಸ್ವಲ್ಪ ಒಂದೆರಡು ನಿಮಿಷ ಆರೋ ತನಕ ಮುಚ್ಚಿಟ್ಟು ಒಣ ಹಿಟ್ಟಲ್ಲೇ ಮುಚ್ಚಿಟ್ಬಿಡೋಣ. ಇಲ್ಲ ಹಂಗೆ ಬಿಟ್ಟು ಬಂದರೆ ಏನಾಕೈತ್ರಿ, ಮೇಲೆಲ್ಲ ಸಿ ಪದ್ರ ಪದ್ರ ಬರುತ್ತೆ ಡ್ರೈ ಆಗಿ. ಅದ್ರ ಸಲುವಾಗಿ ಒಣ ಹಿಟ್ಟಲ್ಲಿ ಜಿಗಿಟನ್ನು ಮುಚ್ಚಿಡೋಣ. ಈಗ ನೋಡಿರಿ, ಆ ರೀತಿ ಸ್ವಲ್ಪ ಆ ರೀತಿ ಒಣ ಹಿಟ್ಟು ಪೂರ್ತಿ ಆರು ಮಟ್ಟ ಬಿಡಬಾರ್ದ್ರಿ.
ಸ್ವಲ್ಪ ಬಿಸಿ ಇರೋದ್ರಾಗ ನಾವೆಲ್ಲ ಜಿಗಟನ್ನು ಒಣ ಹಿಟ್ಟೊಳಗೆ ಕಲಿಸ್ಬಿಡೋಣ.
ಈಗ ಒಣ ಹಿಟ್ಟು ಜಿಗಟಿನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ ರೀ ಅದು. ಮೊದಲಿಗೆ ಜಿಗಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಒಣ ಹಿಟ್ಟಲ್ಲಿ. ಆಮೇಲೆ ನೀರು ಎಷ್ಟೆಷ್ಟು ಬೇಕೋ ಅವಾಗ ಸ್ವಲ್ಪ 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 ಹಾಕ್ಕೊಂತ ನಾವು ಅದನ್ನು ಕಲಿಸ್ಕೊಳ್ಳೋಣ ಹಿಟ್ಟು.
ನೋಡಿರಿ, ನಾ ಇಲ್ಲಿ ತಣ್ಣೀರು ಹಾಕ್ತಿದ್ದೀನಿ ರೀ. ಕಲಸ್ಲಿಕ್ಕೆ ತಣ್ಣೀರೇ ತಗೊಳ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ನಾದ್ರಿ.
ರೊಟ್ಟಿ ಮಾಡ್ಬೇಕಂತಂದ್ರೆ ಮೇನ್ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರ್ತೈತಿ. ಅದರಲ್ಲೂ ಲಟ್ಟಿಸ್ ಮಾಡೋರು ಅಂತಂದ್ರೆ ಸ್ವಲ್ಪ ಜಿಗಿ ಹಾಕಿ, ಸ್ವಲ್ಪ ಜಾಸ್ತಿ ಜಿಗಿ ಹಾಕಿ ಕಲಿಸ್ಬೇಕು. ಜಾಸ್ತಿ ಜಿಗಿ ಹಾಕಿ ಸ್ವಲ್ಪ ಟೈಟ್ ಡೋ ಮಾಡ್ಕೋಬೇಕ್ರಿ. ಹಿಟ್ಟನ್ನು ಗಟ್ಟಿಯಾಗಿ ನಾದಬೇಕು, ಅಂದ್ರೇ ನಾವು ಲಟ್ಸ್ಲಿಕ್ಕೆ ಬರೋದು, ಇಲ್ಲಾಂದರೆ ಲಟ್ಸ್ಲಿಕ್ಕೆ ಬರೋದಿಲ್ಲ. ಆಯ್ತು ನೋಡಿರಿ. ಈಗ ಈಗ ನಾ ಇನ್ನೊಂದು ಸ್ವಲ್ಪ ನೀರು ತಗೊಂಡು ಸ್ವಲ್ಪ ಮೆತ್ತಗೆ ಮಾಡ್ಕೊತಿದ್ದೀನಿ.
ಹಿಟ್ಟು ಗಟ್ಟಿನೇ ಇರಲಿ ರೀ, ಮೆತ್ತಗಾಗಬಾರ್ದು. ಮೆತ್ತಗಾದರೆ ನಮ್ಗೆ ಲಟ್ಟಿಸ್ಲಿಕ್ಕೆ ಬರುವುದಿಲ್ಲ. ನೋಡಿರಿ ಎಷ್ಟು ಗಟ್ಟಿದೆ ನೋಡಿರಿ. ಆಯ್ತು, ಇವಾಗ ಕಲಸಿದಾಗಿದೆ ಹಿಟ್ಟು. ಈಗ ನಾನಿಲ್ಲೊಂದು ಸಣ್ಣದಾಗಿ ಒಂದು ಸಣ್ಣ ಉಳ್ಳಿ ತೊಗೊಂಡೇನಿ ರೀ. ಕಟಕ್ ರೊಟ್ಟಿ ಮಾಡ್ಬೇಕಂದ್ರೆ ಸಣ್ಣದ ಸ್ವಲ್ಪ ಹಿಟ್ಟು ಹಿಡಿಬೇಕು, ತಳ್ಳಗೆ ಲಟ್ಟಿಸ್ಕೋಬೇಕು. ಈಗ ಇದನ್ನು ರೌಂಡ್ ಶೇಪ್ ಮಾಡಿ ಈ ಥರ ಎಡ್ಜಸ್ ಎಲ್ಲನೆಲ್ಲ ಚೆನ್ನಾಗಿ ಇದನ್ನು ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ರೌಂಡ್ ಮಾಡ್ಕೊಂಬಿಡೋಣ. ಅಂದ್ರೆ ಕ್ರ್ಯಾಕ್ಸ್ ಏನು ಬಂದಿರ್ತಾವಲ್ಲ ಅವೆಲ್ಲ ಫಿಲ್ ಆಗಿಬಿಡ್ತಾವೆ. ಈಗ ತಳಗೆ ಒಣ ಹಿಟ್ಟು ಹಾಕ್ಕೊಂಡು ನಾನಿಲ್ಲಿ ಮೇಲೆ ಸ್ವಲ್ಪ ಕರಿ ಎಳ್ಳು, ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೋತಿದ್ದೀನಿ ರೀ. ಆಮೇಲೆ ಲಟ್ಟಣಿಗೆ ಯಾವಾಗಲೂ ಲಟ್ಟಿಸ್ಬೇಕಾದ್ರೆ ಲೈಟ್ ವೇಟ್ ಇರ್ಬೇಕು ರೀ. ಭಾರ ಇದ್ದರೆ ಏನಾಗ್ತೈತಿ, ರೊಟ್ಟಿ ಹರಿದು ಹೋಗ್ತೈತಿ. ಯಾವಾಗೂ ರೊಟ್ಟಿ ಲಟ್ಟಿಸ್ ಮಾಡೋರು ರೊಟ್ಟಿ ಲೈಟ್ ವೇಟ್ ಇರೋ ಲಟ್ಟಣಿಗೆ ತೊಗೊಳ್ರಿ. ಭಾರ ಇರೋ ಲಟ್ಟಣಿಗೆ ತೊಗೊಂಡ್ರೆ ಬರೋದಿಲ್ಲ, ಲಟ್ ರೊಟ್ಟಿ ಬರೋದಿಲ್ಲ, ಹರಿದು ಹೋಗ್ಬಿಡುತ್ತೆ. ಆಮೇಲೆ ನಾವು ಪ್ರೆಷರ್ ಹಾಕಬಾರ್ದು ರೊಟ್ಟಿ ಮಾಡಬೇಕಾದ್ರೆ, ನಿಧಾನವಾಗಿ ಲಟ್ ಎಜ್ಜನ್ನು ಲಟ್ಟಿಸ್ಕೋತಾ ಹೋಗಬೇಕು, ಇಲ್ಲಾಂದ್ರೆ ರೊಟ್ಟಿ ಹರಿದು ಬಿಡುತ್ತೆ. ಆಮೇಲೆ ಲಟ್ಟಣಿಗೆಗೂ ನಾವು ಹಿಟ್ಟು ಹಾಕೋ ಹಚ್ಕೊಂಡೇ ಮಾಡಬೇಕಾಗ್ತೈತಿ, ಇಲ್ಲಾಂದರೆ ಹಿಡಿದು ಬಿಡ್ತೈತಿ. ಈಗ ನಾನು ಇನ್ನೊಂದು ಸ್ವಲ್ಪ ಎಳ್ಳು ಹಾಕ್ತಿದ್ದೀನಿ ನೋಡಿರಿ. ನಾನು ಇಲ್ಲೆಲ್ಲ ಎಜ್ಜಾಗಿ ಲಟ್ಟಿಸ್ಕೊತಾ ಹೋಗ್ತಾಯಿದ್ದೀನಿ. ಹೆಜ್ಜೆ ಮೇನ್ ಲಟ್ಟಿಸ್ಕೊತಾ ಹೋಗ್ಬೇಕು. ನಡ್ಬರ್ಕ್ ಲಟ್ಟಿಸಿದ್ರೆ ಏನಾಗುತ್ತೆ, ಹೆಜ್ಜೆಲ್ಲ ದಪ್ಪ ಆಗಿಬಿಡುತ್ತೆ. ಆದ ಕಾರಣ ಹೆಜ್ಜೆ ಲಟ್ಟಿಸ್ಕೊತಾ ಹೋಗ್ರಿ. ರೊಟ್ಟಿ ಮಾಡಬೇಕಾದ್ರೆ ಎಜ್ಜು ಸ್ವಲ್ಪ ಕ್ರ್ಯಾಕ್ ಬಂದರೂ ಏನಾಗುತ್ತೆ, ಲಾಸ್ಟಿಗೆ ಅದನ್ನು ಫಿಲ್ ಮಾಡಲಿಕ್ಕೆ ಬರುತ್ತೆ. ನೋಡಿರಿ, ಈಗ ನಾನೆಲ್ಲ ಎಜ್ಜನ್ನೇ ಲಟ್ಟಿಸ್ಕೋತಾ ಹೋಗ್ತಿದ್ದೀನಿ. ಆಮೇಲೆ ಇವಾಗ ಲಾಸ್ಟಿಗೆ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಬಂದಿರುತ್ತೋ ಕೈಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಡಿ. ಈ ಥರ ಮಾಡ್ಕೊಂಬಿಡ್ರಿ. ಆಯ್ತು ನೋಡಿರಿ. ಇವಾಗ ಇವಾಗ ಇದನ್ನು ತೆಗೆದು ಹಂಚಿಗೆ ಹಾಕ್ಬಿಡೋಣ. ಹಂಚು ಕಾದೈತ್ರಿ. ಹಂಚಿಗೆ ಹಾಕಿ ಸ್ವಲ್ಪ ನೀರು ತೊಗೊಂಡು ಒಂದು ಬಟ್ಟೆಲಿಂದ ಬಟ್ಟೆ ಸಹಾಯದಿಂದ ಇದನ್ನೆಲ್ಲ ಮೇಲೆ ಏನು ಹಿಟ್ಟಿಂದ ಅಂಶ ಇರ್ತೈತಲ್ಲ ಅದನ್ನೆಲ್ಲ ಸ್ಲೋ ಆಗಿ ಒರೆಸ್ಕೊಂಡ್ಬಿಡೋಣ. ನಿಧಾನವಾಗಿ ಒರೆಸ್ರಿ, ಇಲ್ಲಾಂದ್ರೆ ರೊಟ್ಟಿ ತೆಳ್ಳಗಿರುತ್ತಲ್ಲ ಹರಿದು ಬಿಡುತ್ತೆ. ನೋಡ್ರಿ, ಎಲ್ಲ ಬಬಲ್ಸ್ ಬರತೈತಿ. ಇದು ತಳಗೆ ಬಂದೈತ್ರಿ. ಇದು ತಿರುವಿ ಹಾಕ್ಬಿಡೋಣ.
ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟೆ ಬೇ ಬೇಯಿಸ್ರಿ ನೀವು. ಯಾಕಂದ್ರೆ ಏನಾಗುತ್ತೆ, ಹೈ ಫ್ಲೇಮ್ ಇಟ್ಟರೆ ರೊಟ್ಟಿ ಹೊತ್ತು ಬಿಡುತ್ತೆ. ಒಂದು ಬಟ್ಟೆ ಸಹಾಯದಿಂದ, ಕಾಟನ್ ಬಟ್ಟೆ ಸಹಾಯದಿಂದ ಎಜ್ಜು ಬೇಯಿಸ್ಕೋತ ಹೋಗ್ರಿ. ನೋಡ್ರಿ, ಈಗ ಮತ್ತೆ ತಿರುವಿ ಹಾಕಿ ಮತ್ತೆ ಬೇಯಿಸೋಣ. ಹೆಚ್ಚನ್ನೇ ಬೇಯಿಸ್ಕೊತಾ ಹೋಗ್ಬೇಕು. ಅಂದ ಅಂದಾಗ ನಮಗೆ ರೊಟ್ಟಿ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ಭಾಳ ಹಪ್ಪಳದ ಹಾಗೆ ಬರುತ್ತೆ ಇದು. ನೋಡಿ, ಇದೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೈತಿ. ಸ ಕಟಕ್ ರೊಟ್ಟಿ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ, ಯಾಕಂದ್ರೆ ಅದು ಕ್ರಿಸ್ಪಿಯಾಗಿ ಬೇಯಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನಿಲ್ಲಿ ಇಲ್ಲೊಂದು ಹಂಚು ತೊಗೊಂಡಿದ್ದೀನಿ, ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಇದನ್ನ ಆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಆಗೈತೆ ನೋಡ್ರಿ. ಈಗ ಇದು ನೋಡ್ರಿ, ಇದು ಎಷ್ಟು ಕ್ರಿಸ್ಪಿಯಾಗಿ ಬಂದೈತೆ ನೋಡ್ರಿ. ಬಾಯಲ್ಲಿಟ್ಟರೆ ಕರಗ್ತದೆ, ಸೇಮ್ ಹಪ್ಪಳ ಥರನೇ ಬಂದೈತೆ ರೀ. ನೀವು ಈ ಥರ ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸಿದ್ದೀನಿ ರೀ. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಿದ್ದೀರಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you for watching.